ತುಂಬ ಚೆನ್ನಾಗಿದೆ ಸರ್. ಆ್ಯಕ್ಟಿಂಗ್ ಇರ್ಬೋದು, ಫೈಟಿಂಗ್ ಇರ್ಬೋದು, ತುಂಬ ಚೆನ್ನಾಗಿ ತೆಗೆದಿದ್ದಾರೆ. ಮತ್ತು ಇನ್ನೊಂದು ಮೇಯ್ನಾಗಿ ಹಳೆಯ ಆ್ಯಕ್ಟರ್ಗಳನ್ನ ಹಾಕೊಂಡು ಮಾಡಿದಾರಲ್ಲ, ತುಂಬ ತುಂಬ ಚೆನ್ನಾಗಿದೆ ಸರ್. ಎಲ್ಲ ಫಿಲಮ್ಗಿಂತ ಡಿಫ್ರೆಂಟ್ ಸ್ಟೋರಿ, ಮತ್ತು ಸ್ಟೋರಿ ಹಳೇದಾದ್ರೂ ಕೂಡ ಡಿಫ್ರೆಂಟಾಗಿ ತೋರಿಸಿದ್ದಾರೆ. ಫೈಟಿಂಗ್ ಅಂತೂ ಚಿಂದಿ ಸರ್. ನಾನು 5ನೇ ಕ್ಲಾಸಿಂದ ಅವ್ರ fan, Darshan sir fan. First day ನೋಡಬೇಕಿತ್ತು, ಯಾವುದೋ ಕಾರಣಾಂತರಗಳಿಂದ ನೋಡೋಕ್ಕಾಗಲಿಲ್ಲ. ಇವತ್ತು ಬೆಳಗ್ಗೆನೇ ಬಂದು ನೋಡಿದ್ದೀನಿ ಸರ್. ಬಟ್ ಇನ್ನೊಂದು ಮಾಲಾಶ್ರೀ ಅವ್ರ ಮಗಳದು ಆ್ಯಕ್ಟಿಂಗ್ ಅಂತೂ ತುಂಬ ಚೆನ್ನಾಗಿದೆ ಸರ್. ಆಮೇಲೆ ಅದರಲ್ಲಿ ತೋರಿಸಿರೋ ಜಾತಿ ಬಗ್ಗೆ ಆಗಿರ್ಬೋದು, ಆವಾಗಿನ ಜಾತಿಯ ಏನು ಜಮೀನೆಲ್ಲ ಇದು ಮಾಡಿಕೊಂಡು ಕೆಳಮಟ್ಟದಲ್ಲೆಲ್ಲ ನೋಡಿರೋದಾಗಿರ್ಬೋದು, ಎಲ್ಲ ಹಳೇದೇ ಆಗಿದ್ರು ಕೂಡ ಹೊಸತನದಲ್ಲಿ ತೋರಿಸಿದ್ದಾರೆ. ಇವತ್ತಿನ ಜನ್ರೇಷನ್ ಅವರು ಖಂಡಿತವಾಗ್ಲೂ ಈ ಸಿನಿಮಾನ ನೋಡಬೇಕು ಸರ್. ಈ ಸಿನಿಮಾ ನೋಡಿ ಆವಾಗ ನಮ್ಮ ತಲೆಮಾರಿಂದ ಇದ್ದು ಎಷ್ಟು ಕಷ್ಟಪಟ್ಟಿದ್ದಾರೆ, ಇವತ್ತಿನ ಲೈಫ್ ಸ್ಟೈಲ್ ಚೆನ್ನಾಗಿ ಈ ಥರ ಲೈಫ್ ಲೀಡ್ ಮಾಡ್ತಿದ್ದೀವಿ ಅನ್ನೋದಕ್ಕೆ ಕಾರಣ ಈ ಫಿಲಮ್ ನೋಡಬೇಕು ಸರ್. ಎಷ್ಟು ಕಷ್ಟಪಟ್ಟಿದ್ದಾರೆ ನಮ್ಮ ಅಜ್ಜಿ ತಾತ ಇರ್ಬೋದು, ಅವರು ಅಜ್ಜಿ ತಾತ ಮುತ್ತಾತ ಇರ್ಬೋದು, ಅದರಿಂದ ಒಂದು ಮೆಸೇಜ್ ಕೊಟ್ಟಿದ್ದಾರೆ ಸಮಾಜಕ್ಕೆ. ಬಟ್ ಇದೆಲ್ಲ ತಿಳ್ಕೊಂಡು ನಾವು ಮನುಷ್ಯತ್ವದಿಂದ, ಇವಾಗಲೂ ಜಾತಿ ಇದೆ, ಜಾತಿಯಿಂದ ರಾಜಕಾರಣಿತನ ಎಲ್ಲ ಇದೆ, ಅದೆಲ್ಲ ಹೋಗ್ಬೇಕು ಸರ್ ಅಷ್ಟೇ.
ಇಷ್ಟು ವರ್ಷ ಸಿನಿಮಾಗಳು ಬಂದಿದ್ದಾವೆ ಡಿಬಾಸ್ ಅವರು ಅದ್ರಲ್ಲಿ ಬೆಟರ್ ಸಿನಿಮಾ ಅಂತ ಅನ್ಸುತ್ತಾ ನಿಮ್ಗೆ?
ಸರ್. ಹೌದು ಸರ್, ಹೌದು. ಯಾಕಂದರೆ ನಮ್ಮ ಬಾಸ್ ಯಾವಾಗಲೂ ರೌಡಿಸಮ್ ಫಿಲಮೇ, ಕರಿಯ ಫಿಲಮಲ್ಲಿ ನೋಡಿರ್ಬೋದು, ಎಲ್ಲ ಇದರಲ್ಲಿ ಎಲ್ಲನೂ ಓವರಾಲು ಅಷ್ಟು ಸಿನಿಮಾಗಳದ್ದು ಈ ಫಿಲಮಲ್ಲೇ ತೋರಿಸಿದ್ದಾರೆ ಸರ್. ತುಂಬ ಚೆನ್ನಾಗಿದೆ. ಬಟ್ ಡೈಲಾಗ್ಗಳಂತೂ ತುಂಬ ತುಂಬ ಚೆನ್ನಾಗಿದೆ ಸರ್.